ರಾಜ್ಯದ ಶಿಕ್ಷಣ ವ್ಯವಸ್ಥೆಗೆ ತನ್ನದೇ ಆಗಿರುವಂತಹ ಗುಣಮಟ್ಟದ ಶಿಕ್ಷಣ ಕೊಡುವಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂತ ಇಡೀ ದೇಶಾದ್ಯಂತ ಮೊರಾರ್ಜಿ ವಸತಿ ಶಾಲೆಗಳು, ಅಂಬೇಡ್ಕರ್ ವಸತಿ ಶಾಲೆಗಳು, ರಾಣಿ ಚೆನ್ನಮ್ಮ ವಸತಿ ಶಾಲೆಗಳೆಂದೇ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಕ್ರೈಸ್ ನಡೆಸ್ತಿರುವಂತ ವಸತಿ ಶಾಲೆಗಳ ಸಂಘದಿಂದ ನಡೆಯುವಂತ ಈ ಶಿಕ್ಷಣ ಸಂಸ್ಥೆಗಳ ಏನು ನೌಕರರಿದ್ದಾರೆ, ಅವು ನೌಕರರ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಮತ್ತು ನಾಳೆ ಎರಡು ದಿನದ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮವಾಗಿ ನಮ್ಮನ್ನು ಸರ್ಕಾರಿ ನೌಕರನ್ನಾಗಿ ಪರಿಗಣಿಸಬೇಕು, ಇದನ್ನ ಸಂಘ ಅನ್ನುವಂಥದ್ದನ್ನ ತೆಗೆದು ಹಾಕಿ ಸರ್ಕಾರದ ನಿರ್ದೇಶನಾಲಯದ ಮೂಲಕ ಈ ವ್ಯವಸ್ಥೆ ನಡೀಬೇಕು ಅನ್ನುವಂಥ ಬೇಡಿಕೆ ಏನಿದೆ, ನಾನು ಈ ಬೇಡಿಕೆಗೆ ಬೆಂಬಲಿಸುತ್ತೇನೆ. ಎಲ್ಲಿ ನಿರ್ದೇಶನಾಲಯ ಆಗಿ ಸರ್ಕಾರದ ಭಾಗವಾಗಿಬಿಟ್ರೆ ನಮ್ ಟೆಂಡರ್ಗಳು, ನಮ್ ಸಪ್ಲೈಗಳು, ನಾವು ದುಡ್ಡು ಹೊಡಿ ನಿಲ್ಸದಂತೆ ಆಗಾಗಿನ ಸಂದರ್ಭದ ಸರ್ಕಾರಗಳು ಈ ಬೇಡಿಕೆಗೆ ಬಲಿದೇ ಇರೋದನ್ನ ನಾನು ಅತ್ಯುಗ್ರ ಶಬ್ದಗಳಲ್ಲಿ ಖಂಡಿಸ್ತೇನೆ. ಎಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವುದೇ ಟೆಂತ್ ರಿಸಲ್ಟ್ ನೋಡಿ, ಇವತ್ತು ಪಿ ಯು ಸಿ ರಿಸಲ್ಟ್ ನೋಡಿ, ನೀವು ರ್ಯಾಂಕ್ ಎಲ್ಲಿಂದ ಬರ್ತಿದ್ದಾರೆ ಅಂತ ಹೇಳಿದ್ರೆ ಜಿಲ್ಲಾ ರ್ಯಾಂಕ್ ನಿಂದ ಹಿಡಿದು ರಾಜ್ಯದ ರ್ಯಾಂಕ್ ವರೆಗೂ ಮೊರಾರ್ಜಿ ವಸತಿ ಶಾಲೆಗಳ ಮಕ್ಕಳೇ ಸಾಧನೆಯನ್ನು ಮಾಡ್ತಿದ್ದಾರೆ. ದುರ್ದೈವೇನು ಅಂತ ಹೇಳಿದ್ರೆ ಇಲ್ಲಿ ಕೆಲಸ ಮಾಡುವ ನೌಕರರನ್ನ ಎರಡೇ ದರ್ಜೆಯ ನೌಕರರಾಗಿ, ಸಂಘದ ನೌಕರರಾಗಿ ನೋಡ್ತಿರುವಂತದ್ದು ಖಂಡನೀಯ ಅನ್ನುವಂತ ಮಾತನ್ನು ಬಹಳ ಕಟು ಶಬ್ದಗಳಲ್ಲಿ ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಯ ಸಿಬ್ಬಂದಿ ವರ್ಗ ಸರ್ಕಾರಿ ಸಿಬ್ಬಂದಿ, ಅದೇ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳ ಮೊರಾರ್ಜಿ ಶಾಲೆಯ ಶಿಕ್ಷಕರು ಸಂಘದ ನೌಕರರು ಅಂತ ಹೇಳುವಂತ ಅನುದಾನಿತ ನೌಕರರು ಅನ್ನುವಂತ ಈ ಭೇದ ಭಾವವನ್ನ, ತಾರತಮ್ಯವನ್ನ ಖಂಡಿಸ್ತಾನೆ. ಅತ್ಯಂತ ಶೀಘ್ರದಲ್ಲಿ ಇದು ನಿರ್ದೇಶನಾಲಯವನ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತೇನೆ.
ವಸತಿ ಶಾಲೆಗಳಂತ ಎಷ್ಟಿದಾವೆ ರಾಜ್ಯದಾದ್ಯಂತ ಎಂಟುನೂರ ಹದಿಮೂರಲ್ಲಿ ನಾವು ಆರು ಸಾವಿರ ಚಿಲ್ಲರೆ ಸರ್ಕಾರಿ ಒಂದು ಆಯ್ಕೆಯಾದಂತಹ ನೌಕರಿದ್ದೇವೆ. ನಮ್ಮೆಲ್ಲರನ್ನ ಸರ್ಕಾರಿ ನೌಕರಂತೆ ಕಾಣಿಸ್ಬೇಕು. ಅದಕ್ಕೋಸ್ಕರ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘವನ್ನ ನಿರ್ದೇಶನಾಲಯ ಅಂತ ಹೇಳಿ ಪರಿಗಣಿಸಿ ನಮ್ಮೆಲ್ಲರಿಗೂ ಸಹ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಿಕೊಳ್ಳಲು ಈ ಪ್ರಮುಖ ಉದ್ದೇಶ ಇಟ್ಕೊಂಡು ಈ ಹೋರಾಟವನ್ನು ಹತ್ತೊಂಬತ್ತನೇ ತಾರೀಕು ಮಾನ್ಯ ಸಚಿವರು ಸಹ ನಮ್ಮೊಂದಿಗೆ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯ ಅನುಸಾರವಾಗಿ ಸರ್ಕಾರಿ ಆದೇಶಗಳು ಆಗಿಲ್ಲ. ನಮ್ಮ ಬೇಡಿಕೆಗಳು ಈಡೇರದ ಕಾರಣ ನಾವು ಈ ಹೋರಾಟಕ್ಕೆ ಬಂದಿದ್ದೇವೆ. ಆರು ಸಾವಿರದ ಎಂಟುನೂರು ಚಿಲ್ಲರೆ ಇಲಾಖೆ ಸಚಿವರಾದಂತಹ ಸನ್ಮಾನ್ಯ ಗೌರವಾನ್ವಿತ ಶ್ರೀ ಎಚ್ ಸಿ ಮಾಧವಪುರ ಅವರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿ ನಮ್ಮ ಏನ್ ಬೇಡಿಕೆಯಲ್ಲಿ ನೀವು ಸಹಾನುಭೂತಿಯಿಂದ ಸ್ಪಂದಿಸಿದ್ರೆ ಅದನ್ನ ಸರ್ಕಾರಿ ಆದೇಶಗಳು ಮಾಡೋ ಮುಖಾಂತರ ನಿರ್ದೇಶನಗಳನ್ನು ಮಾಡಿ, ಅದಲ್ಲದೆ ಡಿ ಸಿ ಆರ್ ಜಿ ಅನ್ನುವಂತಹ ಒಂದು ವ್ಯವಸ್ಥೆ ಏನಿದೆ ಅದು ನಮ್ಮ ಸತ್ತಂತಹ ಮರಣ ಹೊಂದಿದಂತಹ ನಮ್ಮ ನೌಕರರ ಕುಟುಂಬಕ್ಕೆ, ನಿವೃತ್ತಿ ಹೊಂದಿದ ನೌಕರರ ಕುಟುಂಬಕ್ಕೆ ಸುಮಾರು ಇಪ್ಪತ್ತು ಲಕ್ಷಗಳಿಗಿಂತ ಹೆಚ್ಚಿನ ರೂಪದಲ್ಲಿ ಹಣವನ್ನು ಸಂದಾಯ ಮಾಡಬೇಕು. ಜ್ಯೋತಿ ಸಂಜೀವಿನಿ ಅನ್ನುವ ಒಂದು ಹೆಲ್ತ್ ಸ್ಕೀಮ್ ಅನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕು. ನಂತರ ನಮ್ಮ ವಸತಿ ಗೃಹಗಳು ಏನಿದೆ ಅಲ್ಲಿ ಕಟ್ಟು ಮಾಡ್ತಿರುವಂತಹ ಎಚ್ ಆರ್ ಎ ಭತ್ಯೆಯನ್ನ ಕಡಿತದಿಂದ ವಿನಾಯಿತಿಯನ್ನ ಕೊಡಬೇಕು. ನಮ್ಮ ವಸತಿ ಶಾಲೆಗಳಲ್ಲಿ ಕೆಲಸ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡೋದ್ರಿಂದ ನಮಗೆ ಟೆನ್ ಪರ್ಸೆಂಟ್ ವಿಶೇಷ ಭತ್ಯೆಯನ್ನು ಕೊಡಬೇಕಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೌರವಾನ್ವಿತ ಮಾನ್ಯ ಸಚಿವರಲ್ಲಿ ಮತ್ತು ಇಲಾಖೆಯ ಎಲ್ಲ ಮಾನ್ಯ ಅಧಿಕಾರಿಗಳಲ್ಲಿ ಇಡೀ ಸಮಸ್ತ ಆರ್ ಸಾವಿರದ ಎಂಟುನೂರು ಮತ್ತೆ ಅವರ ಕುಟುಂಬದ ಪರವಾಗಿ, ಇಡೀ ಕ್ರೈಸ್ತ ಸಂಘಟನಾ ಒಕ್ಕೂಟದ ಪರವಾಗಿ, ಎಲ್ಲ ಸಂಘಟನೆಗಳ ಪರವಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಇಡೀ ರಾಜ್ಯದಾದ್ಯಂತ ಬಂದಿದ್ದಾರೆ ಸರ್. ಏನು ಮೂವತ್ತು ಜಿಲ್ಲೆಗಳಿವೆ, ಮೂವತ್ತು ಜಿಲ್ಲೆಗಳ ಎಲ್ಲಾ ನಮ್ಮ ವೃತ್ತಿ ಬಂಧುಗಳು ಇವತ್ತು ನಮ್ಮ ಮುಂದಿನ ಯೋಜನೆಗಳ ಪ್ರಕಾರ ಇಂದು ಮತ್ತೆ ನಾಳೆ ನಾವಿಲ್ಲಿ ಸರ್ಕಾರದ ಪೊಲೀಸ್ ಇಲಾಖೆಗಳ ಮುಖಾಂತರ ಪರ್ಮಿಷನ್ ತಗೊಂಡು ಮಾಡ್ತಿದ್ದೇವೆ. ನಾ ಇವತ್ತು ಅಥವಾ ನಾಳೆನೇ ಸಹ ಬರಲಿಲ್ಲ ಅಂದ್ರೆ ನಾಳೆನೇ ಸಹ ಅನುಮತಿಯಾಗಿ ರಿನ್ಯೂ ಪೊಲೀಸರು ಕೇಳ್ತೇವೆ. ಬುಧವಾರ ಅವ್ರ ಅನುಮತಿಯನ್ನು ಕೊಟ್ಟರೆ ಬುಧವಾರ ಇಲ್ಲಿ ಮಾಡ್ತೇವೆ. ಅನುಮತಿ ಸಿಕ್ಕದ ಪಕ್ಷದಲ್ಲಿ ಬುಧವಾರ ವಾಪಸ್ಸು ನಮ್ಮ ನಮ್ಮ ಜಿಲ್ಲೆಗಳಿಗೆ ತೆರಳಿ ಗುರುವಾರದಿಂದ ಶಾಲಾ ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ವಿವಿಧ ರೂಪುರೇಷೆಗಳನ್ನ ಮಾಡ್ಕೊಂಡಿದ್ದೇವೆ. ಬುಧ ಗುರುವಾರದಂದು ಅಂದ್ರೆ ಇಪ್ಪತ್ತೊಂಬತ್ತು ತಾರೀಕು ರಜೆ ನಂತರ ಶಾಲೆಗಳು ಪ್ರಾರಂಭ ಆಗ್ತದೆ. ಅಂದು ನಾವು ಕಪ್ಪು ಪಟ್ಟಿ ಧರಿಸೋದ್ರ ಮುಖಾಂತರ ಶಾಲೆಯಲ್ಲಿ ಇರ್ತೇವೆ. ಮೂವತ್ತನೇ ತಾರೀಕದಂದು ಶಾಲೆಗೆ ಹಾಜರಾದ್ರೂ ಸಹ ನಾವು ಕರ್ತವ್ಯ ನಿರ್ವಹಿಸದೆ ಮೌನ ಅಸಹಕಾರವನ್ನು ತೋರಿಸ್ತೇವೆ. ಮೂವತ್ತೊಂದರಂದು ಇಡೀ ಜಿಲ್ಲೆಯಾದ್ಯಂತ ರ್ಯಾಲಿ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತೇವೆ. ಎರಡನೇ ತಾರೀಕಿನಿಂದ ಶಾಲಾ ಮುಂಭಾಗ ಅಥವಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ.